ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಭಾರತೀಯ ಸೇನೆಯಲ್ಲಿ ನಲವತ್ತು ವರ್ಷ ನಲವತ್ತು ದಿನ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ತಮ್ಮ ಸ್ವಗ್ರಾಮಕ್ಕೆ ಬಂದ ವೀರ ಯೋಧ ಟಿ ನಿಂಗಪ್ಪನಿಗೆ ಒಂದು ಸಲಾಂ. ಹೌದು ವೀಕ್ಷಕರೇ, ನಮ್ಮ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಕೊಡೇಲ್ ಗ್ರಾಮದ ವೀರಯೋಧರಾದ ಟಿ ನಿಂಗಪ್ಪ ಭಾರತೀಯ ಸೇನೆ ಸೇನೆಯಲ್ಲಿ ನಲವತ್ತು ವರ್ಷ ನಲವತ್ತು ದಿನ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ಕೋಡೇಲ್ ಗ್ರಾಮಕ್ಕೆ ಆಗಮಿಸಿದಾಗ ಇವರಿಗೆ ಸಾರ್ವಜನಿಕರು, ಸ್ನೇಹಿತರು, ಬಂಧು ಬಳಗ ಹಾಗೂ ಗ್ರಾಮಸ್ಥರು ಸೇರಿ ಸ್ವಾಗತಿಸಿದರು. ನಂತರ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಟಿ ನಿಂಗಪ್ಪ ಹಾಗೂ ಇವರ ಸ್ನೇಹಿತ ಮಾಜಿ ಸೈನಿಕ ಹನುಮಂತಪ್ಪ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ರಾಣೆಬೆನ್ನೂರು.
ಅಪಾಯಿಂಟ್ ಆಗಿ
ಅನಂತ್ನಾಗ್ ಡಿಸ್ಟಿಕ್.
ಜಮ್ಮು ಕಾಶ್ಮೀರ್ ಬೆಳಗಾಮ.
ಹಾಂ ಸರ್.
ತಾವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ ಸರ್?
ನಲವತ್ತು ವರ್ಷ ನಲವತ್ತು ದಿವಸ.
ನಲವತ್ತು ವರ್ಷ ನಲವತ್ತು ದಿವಸ. ಸೊ ನೀವು ಎಷ್ಟು ವರ್ಷದಲ್ಲಿ ಜಾಯ್ನ್ ಆಗಿದ್ರಿ?
ನಾವು ಹದಿನೆಂಟನೇ ವರ್ಷ ಸರ್.
ತಮಗೆ ಈಗ ಅರವತ್ತು ವರ್ಷ ದಾಟೈತಾ?
ಹಾಂ, ಅರವತ್ತು ವರ್ಷ.
ಹೌದಾ? ಸೊ ಅಲ್ಲಿ ಭಾರತ್ ಮಾತೆ ಸೇವೆ ಮಾ- ಮಾಡಿರಲ್ಲ, ತಮ್ಗೆ ಹೆಂಗ್ ಅನ್ಸುತ್ತೆ ಸರ್?
ಇನ್ನೂ ಮಾಡ್ಬೇಕಂತ
ಒಳ್ಳೇದ, ಇನ್ನೂ ಮಾಡ್ತೀವಿ.
ಈಗ ನೀವು ಸೇವೆ ಸಲ್ಲಿಸಿ ಬಂದಿರಲ್ಲ, ಮತ್ತೆ ಇಲ್ಲಿ ನಮ್ಮ ಮೇ ಬಿ ಹಾವೇರಿ ಜಿಲ್ಲೆ ಇರಬೇಕು, ದಾವಣಗೆರೆ ಜಿಲ್ಲೆ ಹುಡುಗರಿಗೆ ಬೇಕು, ನೀವು ಆರ್ಮಿಯಲ್ಲಿ ಹೋಗಕ್ಕೆ ಪ್ರೋತ್ಸಾಹ ಮಾಡ್ತೀರಾ ಹುಡುಗರಿಗೆ?
ಹಾಂ. ಹಾಂ ಹಾಂ ಓಕೆ ಓಕೆ.
ಸ್ಫೂರ್ತಿ ಕೊಡ್ಬೇಕು ಅವ್ರಿಗೆಲ್ಲ. ಹೌದು.
ಸರ್, ಕೊನೆಯದಾಗಿ ಹೇಳಕ್ ಏನ್ ಇಷ್ಟಪಡ್ತೀರಾ ಸರ್?
ಮತ್ತೇನಲ್ಲಪ್ಪ, ಎಲ್ಲ.
ಮನೆಯಲ್ಲಿ ದೇಶ ಮಾಡಿ.
ಇವರು ನಿಮ್ಮ ಆತ್ಮೀಯ ಸ್ನೇಹಿತರ?
ಹೌದು ಹೌದು, ನಾನು ನನ್ನ ಹೆಸರು ಹನುಮಂತಪ್ಪ ಅಂತೇಳಿ, ನಾನು ಮಾಜಿ ಸೈನಿಕ.
ಹಾ ಸರ್.
ಅವ್ರ ಜೊತೆಗೆ ನಾನು ಬಹಳ ಆತ್ಮೀಯಿಂದ ಇದ್ದೇನೆ.
ಹಾ ಸರ್.
ಇವತ್ತು ಅವ್ರು ನಾವು ಬಹಳ ಸಂತೋಷದಿಂದ ಬೀಳ್ಕೊಡುಗೆ ತಗೊಂಡು ಇವತ್ತು ಕುಮಾರಪಟ್ಟದಾಗೆ ಕೋಟೆ ಹಾಸ್ಪಿಟಲ್ ಗ್ರ್ಯಾಂಡ್ ಆಗಿ ಅವ್ರನ್ನ ಮೆರವಣಿಗೆ ಮಾಡಿ ಸ್ವಾಗತ ಮಾಡೋಣ ಅಂತೇಳಿ ಅವ್ರು ನಾವು ಇವತ್ತು ಅಭಿನಂದಿಸ್ತಾ ಇದ್ದೇವೆ.
ಹ್ಞೂ ಸರ್. ಹಾ
ನಮ್ಮ ಮತ್ತು ನಮ್ಮ ಎಲ್ಲಾ ಸಮಾಜದಿಂದ ಕ- ಅವ್ರಿಗೆ ನಾವು ಸ್ವಾಗತ ಕೊಡ್ತೇವೆ ಅಂತೇಳಿ ನನ್ನ ಮಾತು.
ಹ್ಞೂ ಸರ್, ಯುವ ಯುವ ಪೀಳಿಗೆಗಳಿಗೆ ತಾವು ಕಿವಿ ಮಾತೇನು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಆದಷ್ಟು ಪ್ರಯತ್ನ ಮಾಡಿ ದೇಶ ಸೇವೆ ಮಾಡ್ಬೇಕು. ದೇಶ ಸೇವೆ ಮಾಡೋ ಎಲ್ಲರಿಗೂ ಸಿಗಲ್ಲ, ಸಿಕ್ತು ಅಂದ್ರೆ ಆ ಪ್ರಯತ್ನ ಯಾವಾಗ್ಲೂ ಮಾಡ್ಬೇಕು. ಅದರಿಂದ ನಮಗೆ ಹುಮ್ಮಸ್ಸು ಮತ್ತು ದೇಶಭಕ್ತಿ ಜಾಸ್ತಿ ಆಗುತ್ತೆ ಅಂತ ನನಗೆ ಧೈರ್ಯದಿಂದ ಹೇಳ್ತಾ ಇದ್ದೇನೆ. ಎಲ್ಲ ಮಕ್ಕಳು ದೇಶ ಸೇವೆಗೋಸ್ಕರ ಮುಡುಪಾಗಿರ್ಬೇಕು. ನಾವು ಯಾವ ದೇಶ ಸೇವೆ ಯಾವ ರೂಪದಲ್ಲಾದ್ರೂ ಮಾಡ್ಬೇಕು, ಅದು ದೇಶ ಸೇವೆನೆ.
ಅಲ್ಲ, ತಾವು ಭಾರತ್ ಮಾತಾನ ತಮ್ಮ ಋಣನ ತೀರ್ಸಿದ್ರ, ಇವರು ತೀರ್ಸಿದಾರ.
ಹೌದು.
ಸೊ ಬ್ಯಾರ್ಯಾರಿಗೆ ಅವಕಾಶ ಸಿಕ್ಕರೆ ಐತಲ್ಲ, ಖಂಡಿತ ಹೋಗ್ರಿ ಅಂತ ತಾವು ಹೇಳಕತ್ತೀರ.
ಹಾಂ ಮಾಡಿ.
ಹೌದು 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 ಖಂಡಿತ ಸೇ- ದೇಶ ಸೇವೆ ಮಾಡ್ಲೇಬೇಕು. ಅದ್ರಲ್ಲಿ ನಮಗೆ ಒಂದು ಡಿಸಿಪ್ಲಿನ್ ಸಿಗುತ್ತೆ, ಒಂದು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆಮೇಲೆ ನಮ್ಮ ದೇಶ ಸೇವೆ ಮಾಡಿದ್ವಿ ಅಂತ ನಮಗೆ ಹುಮ್ಮಸ್ಸಿರುತ್ತೆ.
ಹ್ಮ್ ಸರ್, ಇತ್ತೀಚಿನ ದಿನಗಳಲ್ಲಿ ಮಾದಕ ವಸ್ತುದಲ್ಲಿ ಯುವ ಪೀಳಿಗೆ ಐತಲ್ಲ ಜಾಸ್ತಿ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರು ಈ ಒಂದು ಮಾದಕ ಇದರಿಂದ ಮಾದಕ ದ್ರವ್ಯಗಳಾತು, ಆಮೇಲೆ ಈ ಗುಟ್ಕಾ ತಂಬಾಕದಿಂದ ದೂರ ಬಂದು ಒಳ್ಳೆ ಆರೋಗ್ಯ ಇಟ್ಕೊಂಡು, ಒಳ್ಳೆ ಹೆಲ್ತ್ ಇಟ್ಕೊಂಡು ನಾವು ದೇಶ ಸೇವೆ ಮಾಡಕ್ಕೆ ಆ ಒಂದು ಆರೋಗ್ಯ ನಮಗೆ ಅದು ಜೊತೆ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಧನ್ಯವಾದಗಳು.